Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ನಮ್ಮ ಒಂದು ಹಸಿವಿನ ಬಗ್ಗೆ, ಅಂದರೆ ಹಂಗರ್. ಕಾಮನ್ ಆಗಿ ನಮಗೆ ಯಾವ ಥರ ಹಸಿವಾಗುತ್ತೆ, ಹಸಿವಲ್ಲಿ ಎಷ್ಟು ಟೈಪ್ ಇದೆ, ಮತ್ತು ಪದೇ ಪದೇ ತಿನ್ನೋರು ಇರ್ತಾರೆ, ಅದು ಯಾಕೆ, ಆಮೇಲೆ ಆ, ಯಾವ ಥರ ಅದು ನಮಗೆ ಎಫೆಕ್ಟ್ ಮಾಡುತ್ತೆ, ಆಮೇಲೆ ಯಾವ ಹಾರ್ಮೋನು ಹಸಿವಿನ ಹಾರ್ಮೋನ್ ಇದೆ, ಇದು ಇದ್ರ ಬಗ್ಗೆ ಎಲ್ಲ ಇವತ್ತು ಮಾತಾಡೋಣ. ಕಾಮನ್ ಆಗಿ ಕಾಮನ್ ಆಗಿ ಒಂದು ಹಸಿವಿನ ಹಾರ್ಮೋನ್ ಅಂದರೆ, ಹಂಗರ್ ಹಾರ್ಮೋನ್ ಅಂದರೆ ಗ್ರಿಲಿನ್ ಅಂತ ಬರುತ್ತೆ. ಆ ಹಾರ್ಮೋನು ಎಲ್ಲಿರುತ್ತಪ್ಪ ಅಂದರೆ ಕಾಮನ್ ಆಗಿ ಒಂದು ಜಿ ಐ ಟಿಯಿಂದ ಪ್ರೊಡ್ಯೂಸ್ ಆಗುತ್ತೆ. ಅಂದರೆ ಈ ಒಂದು ಆ, ಹೊಟ್ಟೆಯಲ್ಲಿ ಪ್ರೊಡ್ಯೂಸ್ ಆಗುತ್ತೆ ಅನ್ಬೋದು, ಸ್ಟಮಕ್ಕಲ್ಲಿ. ಅದು ಪ್ರೊಡ್ಯೂಸ್ ಆದ ನಂತರ ಒಂದು ಎಂಪ್ಟಿ ಸ್ಟಮಕ್ಕಲ್ಲಿ ಅದು ಪ್ರೊಡ್ಯೂಸ್ ಆಗಿ ಅದು ಏನು ಮಾಡುತ್ತಪ್ಪ ಅಂದರೆ ಬ್ರೈನಿಗೆ ಸಿಗ್ನಲ್ನ ಕಳಿಸ್ಕೊಡುತ್ತೆ. ಈ ಒಂದು ಹಾರ್ಮೋನು ಏನಂತಪ್ಪ ಅಂತಂದರೆ ಹಸಿವಾಗ್ತಾ ಇದೆ ಅಂತ ಬ್ರೈನಿಗೆ ಸಿಗ್ನಲ್ ಕಳಿಸ್ಕೊಡುತ್ತೆ. ಯಾವಾಗ ಅದು ಹಾರ್ಮೋನ್ ಸಿಗ್ನಲ್ ಕಳಿಸ್ಕೊಡುತ್ತೆ, ಅವಾಗ ನಾವು ನಮಗೆ ಹಸಿವಾಗುವ ಒಂದು ಫೀಲ್ ಆಗುತ್ತೆ. ಹಸಿವಾದಾಗ ನಾವು ಆಹಾರ ತಿಂತೀವಲ್ಲ, ಏನಾದರೂ ಆಹಾರ ತಿಂದಾಗ ಏನಾಗುತ್ತಪ್ಪ ಅಂದರೆ ಅವಾಗ ನಮ್ಮ ಹೊಟ್ಟೆ ಕೂಡ ಸ್ವಲ್ಪ ಆ, ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗುತ್ತೆ. ಆಮೇಲೆ ನಮ್ಮ ಬ್ಲಡ್ಡಲ್ಲಿ ಕೂಡ ಶುಗರ್ ಅಂದರೆ ಗ್ಲುಕೋಸ್ ಲೆವೆಲ್ ರೈಸ್ ಆಗುತ್ತೆ. ಅವಾಗ ಏನಾಗುತ್ತಪ್ಪ ಅಂದರೆ ಆ ಒಂದು ಗ್ರಿಲ್ಲಿನ ಹಾರ್ಮೋನು ಅದು ಏನಾಗುತ್ತಪ್ಪ ಅಂದರೆ ಡಿಕ್ರೀಸ್ ಆಗುತ್ತೆ. ಯಾವಾಗ ಹಸಿವು ಹಸಿವು ಅಂತ ತೋರಿಸುವಾಗ ಜಾಸ್ತಿ ಆಗುತ್ತೆ. ಆ, ಒಂದು ಈ ಒಂದು ಗ್ಲುಕೋಸ್ ಲೆವೆಲ್ ಯಾವಾಗ ಜಾಸ್ತಿ ಆಯಿತು ನಮ್ಮ ದೇಹದಲ್ಲಿ, ಅವಾಗ ಆಟೋಮೆಟಿಕ್ ಆಗಿ ಒಂದು ಗ್ರಿಲಿನ್ ಲೆವೆಲ್ಲು ಕಡಿಮೆ ಆಗುತ್ತೆ. ಅವಾಗ ನಮಗೆ ಹಸಿವು ಇರಲ್ಲ ಅಂತ ಹೇಳ್ಬೋದು. ಆಮೇಲೆ ಕಾಮನ್ ಆಗಿ ಹಸಿವಲ್ಲಿ ಮೂರು ಥರ ಅಂತ ಹೇಳ್ಬೋದು. ಒಂದು ಫಿಸಿಕಲ್ ಹಸಿವು ಅಂತ ಹೇಳ್ಬೋದು. ಯಾವ ಥರಪ್ಪ ಅಂದರೆ ನೋಡಿ, ನಮಗೆ ಹಸಿವಾದಾಗ ಹೊಟ್ಟೆಯಲ್ಲಿ ಒಂಥರ ಸೌಂಡ್ ಬರುತ್ತೆ, ಒಂದು ಗುರ್ರ ಅಂತ ಒಂದು ಸೌಂಡ್ ಬರುತ್ತೆ, ಆ- ಆ- ಆ ಥರ ಆಗ್ಬೋದು. ಆಮೇಲೆ ಒಂದೊಂದ್ಸಲ ನಮಗೆ ಯಾವುದೋ ಒಂದು ಆಹಾರ ನಾವು ನೋಡ್ತೀವಿ, ಆ, ನಾಲಿಗೆಯಲ್ಲಿ ನೀರು ಊರುತ್ತೆ ಅಂತಾರೆ, ಬಾಯಲ್ಲಿ ನೀರು ಊರುತ್ತೆ ಅಂತಾರೆ, ಆ ಥರದ್ದು ಇರುತ್ತೆ. ಅದಾದ ನಂತರ ಇನ್ನೊಂದಪ್ಪ ಅಂತಂದ್ರೆ ಎಮೋಷ್ನಲ್ ಹಸಿವು ಅಂತ ಹೇಳ್ಬೋದು. ಅಂದರೆ ನಾವೆಲ್ಲೋ ಒಂದು ಸಿಟ್ಟಲ್ಲಿರುವಾಗ, ಒಂದು ಸ್ಟ್ರೆಸ್ಸಲ್ಲಿರುವಾಗ, ಯಾವುದರಲ್ಲಿ ಇರುವಾಗ ನಾವು ತಿನ್ನೋಕ್ಕೆ ಇಷ್ಟಪಡ್ತಾ ಇರ್ತೀವಿ ಅಂತ ಹೇಳ್ಬೋದು. ಹಾಗಾಗಿ ಈ ಥರ ಮೂರು ಥರ ಹಸಿವುಗಳಿರುತ್ತೆ. ಆಮೇಲೆ ನೆಕ್ಸ್ಟ್ ಮತ್ತೆ ದಪ್ಪ ಇರ್ತಾರೆ, ಅಂದರೆ ಒಬ್ಯಾಸಿಟಿ ಇರುತ್ತೆ, ಅಂಥವರಲ್ಲಿ ಈ ಒಂದು ಗ್ರಿಲ್ಲಿನ ಹಾರ್ಮೋನು ಕಡಿಮೆನೇ ಇರುತ್ತೆ.
ಯಾರು ತುಂಬ ನೋಡೋಣ.
ಅಂದರೆ ಅವರಿಗೆ ಒಂದು ಗ್ರಿಲಿನ್ ಹಾರ್ಮೋನ್ ಕಡಿಮೆ ಇದ್ದರೂ ಕೂಡ ಅವರಲ್ಲಿ ಹೇಗಿರುತ್ತೆ ಅಂದರೆ ಸೆನ್ಸಿಟಿವಿಟಿ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಸೆನ್ಸಿಟಿವಿಟಿ ಜಾಸ್ತಿ ಇದ್ದರೂ ಕೂಡ ಅವರು ಎಕ್ಸಸ್ ಆಗಿ ತಿಂದುಬಿಟ್ಟು ಒಬ್ಯಾಸಿಟಿ ಆಗ್ತಾರೆ ಮತ್ತು ಒಬ್ಯಾಸಿಟಿ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
ಒಬ್ಬೊಬ್ಬರಿಗೆ ಇದು ಒಬ್ಯಾಸಿಟಿ.
ಎಸ್ಪೆಷಲಿ ಜಾಸ್ತಿ ಹಸಿವಾಗ್ತಾ ಇರುತ್ತೆ. ಅಂಥವರಲ್ಲಿ ಏನು ಕಾರಣಗಳಿದ್ರೆ ಜಾಸ್ತಿ ಹಸಿವಾಗುತ್ತೆ ಅಂತ ನೋಡಿದ್ರೆ, ಮೊದಲನೇ ಕಾರಣಪ್ಪ ಅಂದರೆ ಅವರು ಪ್ರೋಟೀನ್ ಅನ್ನೋಂಥ ಒಂದು ಆಹಾರ ಪದಾರ್ಥನ ಅವರು ತುಂಬ ಕಡಿಮೆ ತಗೊಳ್ತಾ ಇರ್ತಾರೆ, ಇಲ್ಲಂದ್ರೆ ತಗೊಳ್ತಾನೆ ಇರಲ್ಲ ಅಂತ ಹೇಳ್ಬೋದು.
ಯಾವಾಗ ಪ್ರೋಟೀನ್ ನಾವು ಕಡಿಮೆ ತಗೊಳ್ತೀವಿ, ಏನಾಗುತ್ತಪ್ಪ ಅಂದರೆ ನಮ್ಮ ಒಂದು ಈ ಗ್ರಿಲ್ಲಿನ್ ಹಾರ್ಮೋನ್ ಏನಿದೆಯಲ್ಲ, ಹಂಗರ್ ಹಾರ್ಮೋನು, ಅದು ಜಾಸ್ತಿ ಜಾಸ್ತಿಯಾಗಿ ಇನ್ನೂ ನಮಗೆ ಹಸಿವುನ ಜಾಸ್ತಿ ಮಾಡುತ್ತಂತ ಹೇಳ್ಬೇಕು. ಹಾಗಾಗಿ ನಾವು ಪ್ರೋಟೀನ್ ಆಹಾರವನ್ನು ತಗೊಂಡಾಗ ಅದು ಡೈಜೆಷನ್ ಮಾಡಲಿಕ್ಕೂ ಕೂಡ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಒಳ್ಳೇದಂತ ಹೇಳ್ಬೋದು. ಅವಾಗ ಈ ಪ್ರೋಟೀನ್ ಚೆನ್ನಾಗಿತ್ತಪ್ಪ ಅಂತಂದರೆ ಒಂದು ಈ ಹಂಗರ್ ಹಾರ್ಮೋನು ಕಂಟ್ರೋಲಲ್ಲಿ ಇರುತ್ತಂತ ಹೇಳ್ಬೋದು. ಹಾಗಾಗಿ ಪ್ರೋಟೀನ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟು. ಮತ್ತು ಪ್ರೋಟೀನ್ it's A ಒಂದು ನಮ್ಮ ಒಂದು ಬಾಡಿ ಬಿಲ್ಡಿಂಗ್ ಅಂತ ಹೇಳ್ಬೋದು. ನಮ್ಮ ದೇಹನ ಬಿಲ್ಡ್ ಮಾಡಲಿಕ್ಕೆ ಪ್ರೋಟೀನ್ ಇಂಪಾರ್ಟೆಂಟು. ಇಲ್ಲಿ ನಾವೇನು ಮಾಡ್ತೀವಿ ಅಂದರೆ ತುಂಬ ರಿಫೈನ್ಡ್ ಆಗಿರುವಂಥ ಕಾರ್ಬೋಹೈಡ್ರೇಟ್ಗಳ ಬಳಕೆ ಜಾಸ್ತಿ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಯಾವ ಥರಪ್ಪ ಅಂದರೆ ಮೇಲಿ ಪದರೆಲ್ಲ ಇದು ಮಾಡಿ ಒಂದು ರಿಫೈನ್ಡ್ ಮಾಡಿ ಅಂಥ ಪದಾರ್ಥಗಳನ್ನು ಸಾಕಷ್ಟು ಬಳಕೆ ಮಾಡೋದ್ರಿಂದ ಅಲ್ಲಿ ಏನಾಗುತ್ತಪ್ಪ ಅಂದರೆ ಮತ್ತೆ ಏನಾಗುತ್ತಂದರೆ ಈ ಹಂಗರ್ ಹಂಗರ್ ಹಾರ್ಮೋನ್ ಏನಾಗುತ್ತೆ ಕಂಟ್ರೋಲಿಗೆ ಸಿಗಲ್ಲ. ಆಮೇಲೆ ಯಾರು ಈ ಒಂದು ರಿಫೈನ್ಡ್ ಒಂದು ಕಾರ್ಬ್ಸು ಜಾಸ್ತಿ ತಿಂತಾ ಇರ್ತಾರೆ ಅವರಿಗೆ ಹಸಿವು ಒಂದು ಹಸಿವು ಆಗ್ತಾನೇ ಇರುತ್ತೆ, ಅವರಿಗೆ ಹಸಿವು ಆಗ್ತಾನೇ ಇರುತ್ತೆ. ಯಾಕಂದರೆ ಸರಿಯಾಗಿ ಹಂಗರ್ ಹಾರ್ಮೋನ್ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ಯಾವಾಗ ಶುಗರ್ ಸ್ಪೈಕ್ ಇದ್ದರೆ, ಅಂದರೆ ಗ್ಲುಕೋಸ್ ಲೆವೆಲ್ ಸ್ಪೈಕ್ ಇದ್ದರೆ ಅವಾಗ ಕಾಮನ್ ಆಗಿ ಹಂಗರ್ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು.
ಆಮೇಲೆ
ಒಂದೊಂದು ಕಡೆ ಹೇಗಿರುತ್ತಪ್ಪ ಅಂದರೆ ಒಬ್ಬ ಒಬ್ಬೊಬ್ಬರಿಗೆ ಡಿಹೈಡ್ರೇಷನ್ ಆದರೂ ಕೂಡ ಒಂಥರ ಅವರಿಗೆ ಹಸುವಾದಂಥ ಫೀಲಿಂಗ್ ಆಗ್ತಾ ಇರುತ್ತೆ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದ್ರೆ ನೀರು ಕುಡಿಯೋದೇನೆ ಊಟ ಮಾಡ್ಲಿಕ್ಕೆ ಹೋಗ್ತಾರೆ. ಬಟ್ ಫಸ್ಟ್ ಅವ್ರು ಏನು ಮಾಡ್ಬೇಕಪ್ಪ ಅಂದ್ರೆ ನೀರು ಕುಡಿದು ನೋಡಬೇಕು. ಒಂದು ವೇಳೆ ಅವ್ರಿಗೆ ಹಶ್ವಾಗುತ್ತೆ ಅನ್ಕೊಂಡ್ರೆ ನೀರು ಕುಡಿದು ನೋಡಿದಾಗ, ನೀರು ಕುಡಿದಾಗ ಅದು ಹಶುವು ಇಲ್ಲ ಡಿಹೈಡ್ರೇಷನ್ ಅಂದ್ರೆ ಅದರಿಂದನೇ ಓಕೆ ಆಗುತ್ತೆ ಅವ್ರಿಗೆ. ಅವಾಗ ನೀರು ಕುಡಿದ ನಂತರನೂ ಹಶುವಿತ್ತಪ್ಪ ಅಂತಂದ್ರೆ ಅವಾಗ ಊಟ ಮಾಡ್ಬೋದು. ಬಟ್ ಹಾಗಾಗಿ ಡಿಹೈಡ್ರೇಷನ್ ಇರುವಂಥ ಕಂಡೀಷನಲ್ಲಿ ನೀರು ಕುಡಿಯೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು.
ಫೈಬರ್
ಇರೋಂಥ ಆಹಾರನ ಜಾಸ್ತಿ ತಗೊಳ್ಬೇಕು. ಒಂದು ವೇಳೆ ಫೈಬರ್ನ ಕಮ್ಮಿ ತಗೊಂತಂದ್ರೆ ಏನಾಗುತ್ತಪ್ಪ ಅಂದ್ರೆ ಅವಾಗ ಇನ್ನೂ ಹಸಿವು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಒಂದು ವೇಳೆ ನಾವು ಫೈಬರ್ ಯುಕ್ತ ಆಹಾರ ಪದಾರ್ಥಗಳನ್ನ ತಗೊಂಡಾಗ ಏನಾಗುತ್ತಪ್ಪ ಅಂದ್ರೆ ನಮ್ಮ ಬಾಡಿ ಬೇಗನೆ ಹೊಟ್ಟೆ ತುಂಬಿದೆ ಅಂತ ಒಂದು ಫೀಲಿಂಗ್ ಬರುತ್ತೆ. ಆಮೇಲೆ ಡೈಜೆಷನ್ ಡೈಜೆಷನ್ ಕೂಡ ಟೈಮ್ ತಗೊಳುತ್ತೆ. ಹಾಗಾಗಿ ಫೈಬರ್ನ ನಾವು ಯೂಸ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು.
ಮೇನಾಗಿ.
ನಾವು ಹೆಲ್ತಿ ಫ್ಯಾಟ್ಸ್ಗಳನ್ನ ತಗೊಳ್ಳೇಬೇಕು. ಯಾಕೆಪ್ಪ ಅಂದರೆ ಹೆಲ್ತಿ ಫ್ಯಾಟ್ಸ್ ನಾವು ತಗೊಂಡಾಗ ಅದು ಒಂದು ಲಾಂಗ್ ಲಾಸ್ಟಿಂಗ್ ಪವರ್ ಅಂತ. ಅಂದರೆ ಇವಾಗ ನೋಡಿ, ನಾವು ಒಂದು ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ತಗೊಂಡಾಗ ಅದ್ರ ಪವರು ತುಂಬ ಕಡಿಮೆ ಇರುತ್ತೆ, ನಮಗೆ ಬೇಗ ಬೇಗ ಹಸಿವಾಗ್ಬೋದು. ಅದೇ ನೀವು ಹೆಲ್ತಿ ಫ್ಯಾಟ್ಸ್ ತಗೊಳ್ಳಿ ಅಂದರೆ ಒಂದು ನಟ್ಸ್ ತಗೊಳ್ಬೋದು. ಈ ಥರ ಒಂದು ಹೆಲ್ತಿ ಫ್ಯಾಟ್ಸ್ ಏನಿದ್ದಾವಲ್ಲ, ನಟ್ಸು, ಸೀಡ್ಸು, ಅವುಗಳನ್ನು ತೊಗೊಂಡು ನೋಡಿ, ಬೇಗ ನಿಮ್ಗೆ ಹಸಿವಾಗಲ್ಲ, ಅದು ಒಂಥರ ಹೊಟ್ಟೆ ಫಿಲ್ ಆದಂಗೆ ಇರುತ್ತೆ. ಹಾಗಾಗಿ ಅದನ್ನು ತಗೊಳ್ಳೋದು ತುಂಬ ಇಂಪಾರ್ಟೆಂಟು. ಆಮೇಲೆ ಹೆಲ್ತಿ ಫ್ಯಾಟ್ ತಗೊಂಡಾಗ ನಮಗೆ ಹಂಗರ್ ಹಾರ್ಮೋನು ಜಾಸ್ತಿ ಆಗಲ್ಲ, ಹಾಗಾಗಿ ಅದು ಒಂದು ಕಂಟ್ರೋಲಲ್ಲಿರುತ್ತೆ. ಹಾಗಾಗಿ healthy fats very good ಅಂತ ಹೇಳ್ಬೋದು. ಪದೇ ಪದೇ ಹಸಿವಾಗೋರಿಗೆ ಹೆಲ್ತಿ ಫ್ಯಾಟ್ಸ್ ತಗೊಳ್ಳೋದು ತುಂಬ ಒಳ್ಳೆಯದು. ಕಾಮನ್ನಾಗಿ ಯಾರು ಸ್ಟ್ರೆಸ್ಸಲ್ಲಿರ್ತಾರೆ ಅವರಿಗೆ ಒಂದು ಕಾರ್ಟಿಸೋಲ್ ಹಾರ್ಮೋನ್ ಜಾಸ್ತಿ ಆಗುತ್ತೆ, ಒಂದು ಸ್ಟ್ರೆಸ್ ಹಾರ್ಮೋನ್. ಯಾವಾಗ ಸ್ಟ್ರೆಸ್ ಹಾರ್ಮೋನ್ ಜಾಸ್ತಿ ಆಗುತ್ತೆ, ಅವಾಗ ಒಬ್ಬೊಬ್ಬರು ಜಾಸ್ತಿ ತಿನ್ನಕ್ಕೆ ನೋಡ್ತಾರೆ. ಅದು ಯಾವ ಥರಪ್ಪ ಅಂದರೆ, ಆ ಒಂದು ಚಿಪ್ಸ್ ಥರದ್ದು, ಇಲ್ಲಪ್ಪ ಅಂದರೆ ಒಂದು ರಿಫೈನ್ಡ್ ಕಾರ್ಬೋಹೈಡ್ರೇಟ್ಗಳು, ಒಂದು ಇಲ್ಲಪ್ಪ ಅಂದರೆ ಈ ಕುರ್ಕುಲ್ ತಿಂಡಿಗಳು, ಇಲ್ಲಪ್ಪ ಅಂದರೆ ಇವು ಫ್ರೈಡ್ ಫುಡ್ಸ್, ಈ ಥರದ್ದೊಂದು ತಿನ್ನಲಿಕ್ಕೆ ಇಷ್ಟಪಡ್ತಾರೆ ಆ ಟೈಮಲ್ಲಿ, ಒಂದು ಸ್ಟ್ರೆಸ್ ಟೈಮಲ್ಲಿ. ಹಾಗಾಗಿ ನಾವು ಸ್ಟ್ರೆಸ್ನ ಜಾಸ್ತಿ ಆದಾಗ ಕೂಡ ಹಸಿವು ಅನ್ನೋದು ಜಾಸ್ತಿ ಆಗುತ್ತೆ. ಯಾವಾಗ ಹೈ ಕಾರ್ಟಿಸೋಲ್ ಲೆವೆಲ್ ಇರುತ್ತೆ, ಅವಾಗ ಹಸಿವು ಕೂಡ ಜಾಸ್ತಿ ಇರುತ್ತೆ. ಈ ಒಂದು ಗ್ರಿಲ್ಲಿನ ಹಾರ್ಮೋನು ಅವಾಗ ಕಂಟ್ರೋಲಲ್ಲಿ ಇರಲ್ಲ ಅಂತ ಹೇಳ್ಬೋದು. ಯಾರು ಸರಿಯಾಗಿ ನಿದ್ದೆ ಮಾಡಲ್ಲ ಅವ್ರಿಗೆ ಕೂಡ ಪದೇ ಪದೇ ಹಸಿವು ಆಗ್ತಾ ಇರುತ್ತೆ. ಯಾಕೆಪ್ಪ ಅಂತಂದ್ರೆ, ನಿದ್ದೆ ಮಾಡದೇ ಇದ್ರೆ ಒಂದು ಸರಿಯಾಗಿ ನಮ್ಮ ಬಾಡಿ ರಿಫ್ರೆಶ್ಮೆಂಟ್ ಆಗಲ್ಲ. ಯಾವಾಗ ನಮ್ಮ ಬಾಡಿ ರಿಫ್ರೆಶ್ ಆಗಲ್ಲ, ಅವಾಗ ಏನಾಗುತ್ತಪ್ಪ ಅಂದ್ರೆ ಒಂದು ಹಂಗರ್ ಹಾರ್ಮೋನು ಅಲ್ಲಿ ಡಿಸ್ಟರ್ಬ್ ಆಗುತ್ತೆ. ಅದು ಡಿಸ್ಟರ್ಬ್ ಆಗಿ ಅದು ಇನ್ನೂ ಸ್ಪೈಕಲ್ಲೇ ಇರುತ್ತೆ. ಹಾಗಾಗಿ ಯಾರು ಚೆನ್ನಾಗಿ ನಿದ್ದೆ ಮಾಡ್ತಾರೆ ಅದು ತುಂಬ ಒಳ್ಳೆಯದು. ಮನುಷ್ಯ ಕಾಮನ್ ಆಗಿ ಬೋರ್ ಆದಾಗ ಕೂಡ ಜಾಸ್ತಿ ಏನಾದರೂ ತಿಂತಾ ಇರ್ತಾನೆ. ಹಾಗಾಗಿ ನಾವು ಒಂದು ಯಾವ್ದಾರ ಒಂದು ಎಂಗೇಜ್ ಅಲ್ಲಿ ಇರಬೇಕು. ಅಂದರೆ ನಾವು ಬ್ಯುಸಿಯಾಗಿದ್ದರೆ ತುಂಬ ಒಳ್ಳೆಯದು. ಆಮೇಲೆ ಅದ್ರ ಜೊತೆಗೆ ಏನಾಗುತ್ತಪ್ಪ ಅಂದ್ರೆ, ಒಬ್ಬೊಬ್ಬರು ತುಂಬ ಸ್ಪೀಡಾಗಿ ತಿಂತಾ ಇರ್ತಾರೆ. ಸ್ಪೀಡಾಗಿ ತಿನ್ನೋದ್ರಿಂದನೂ ಕೂಡ ಅದು ಸರಿಯಾಗಿ ಹೊಟ್ಟೆ ತುಂಬಿದೆ ಅಂತ ಒಂದು ಸಿಗ್ನಲ್ಲು ಕಾಮನ್ ಆಗಿ ಹೋಗಲ್ಲ ಸ್ಪೀಡಾಗಿ ತಿನ್ನೋದ್ರಿಂದನೇ. ಹಾಗಾಗಿ ಬ್ರೈನಿಗೆ ಸಿಗ್ನಲ್ ಹೋಗದೆ ಇದ್ರೆ ಅಲ್ಲಿ ಕೂಡ ಓವರ್ ಈಟಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ಪೀಡಾಗಿ ತಿನ್ನೋದು ಕೂಡ ತಪ್ಪು ಅನ್ಬೋದು. ಆಮೇಲೆ ಒಬ್ಬೊಬ್ರು ಈಗ ಬೆಳಿಗ್ಗೆ, ಮಧ್ಯಾಹ್ನ, ಆ, ರಾತ್ರಿ ಸರಿಯಾಗಿ ಊಟ ಮಾಡ್ತಾ ಇರಲ್ಲ. ಯಾವಾಗ ಊಟ ಸ್ಕಿಪ್ ಮಾಡ್ತಾರೆ, ಅವಾಗ ನೆಕ್ಸ್ಟ್ ಮೀಲಲ್ಲಿ ಅವರು ಜಾಸ್ತಿನ ತಿಂದ್ಬಿಡ್ತಾರೆ, ಓವರ್ ಈಟಿಂಗ್ ಆಗುತ್ತೆ. ಹಾಗಾಗಿ ಮೀಲ್ನ ಯಾವುದು ಸ್ಕಿಪ್ ಮಾಡಬಾರ್ದು, ಕರೆಕ್ಟ್ ಟೈಮಲ್ಲಿ ಊಟ ಮಾಡೋದು ಕೂಡ ತುಂಬ ಒಳ್ಳೆಯದು.
ಈ ಗ್ರಿಲ್ಲಿನ್ ಹಾರ್ಮೋನ್.
ಹಾರ್ಮೋನ್ ಯಾವ ಥರ ಇರುತ್ತಪ್ಪ ಅಂದರೆ, ಇದು ಸ್ಟಮಕ್ಕಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಆಮೇಲೆ ಇದು ಸಿಗ್ನಲ್ಲು ಬ್ರೈನಿಗೆ ಕಳಿಸ್ಕೊಡುತ್ತೆ ಅಂತ ಹೇಳಿದ್ವಿ. ಅದೇ ಥರ ಅದು ಏನಾಗುತ್ತಪ್ಪ ಅಂತಂದರೆ, ಸಿಗ್ನಲ್ ಬ್ರೈನಿಗೆ ಕಳಿಸ್ಕೊಟ್ಟಾಗ ಅದು ನಾವು ಯಾವಾಗ ತಿನ್ನೋಕ್ಕೆ ಹಶ್ವ ಸ್ಟಾರ್ಟ್ ಆಗುತ್ತೆ, ಅವಾಗ ನಾವು ಯಾವಾಗ ತಿಂತೀವಿ ಅವಾಗ ಚೆನ್ನಾಗಿರುತ್ತೆ. ಆಮೇಲೆ ನಾವು ತಿಂದ ನಂತರ ಈ ಗ್ರಿಲ್ಲಿನ ಹಾರ್ಮೋನು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಒಂದು ವೇಳೆ ನಮ್ಮಲ್ಲಿ ಈ ಒಂದು ಗಟ್ ಹೆಲ್ತ್ ಸರಿ ಇಲ್ಲಪ್ಪ ಅಂತಂದ್ರೆ, ಕಾಮನ್ ಆಗಿ ಈ ಒಂದು ಗಟ್ಟು ಗಟ್ಟಲ್ಲಿರುವಂಥ ಮೈಕ್ರೋಬ್ಸು, ಒಂದು ಪಾಸಿಟಿವ್ ಮೈಕ್ರೋಬ್ಸು ಸರಿ ಇತ್ತಪ್ಪ ಅಂದ್ರೆ ಈ ಒಂದು ಗ್ರಿಲ್ಲಿನ ಹಾರ್ಮೋನು ಕಂಟ್ರೋಲಲ್ಲಿ ಇರುತ್ತೆ, ಚೆನ್ನಾಗಿ ಒಂದು ಕಂಟ್ರೋಲ್ ಆಗಿರುತ್ತೆ. ಇಲ್ಲಪ್ಪ ಅಂದ್ರೆ ಅದೇನಾದ್ರೂ ಗ್ರಿಲ್ಲಿನ ಹಾರ್ಮೋನು ಅಂದ್ರೆ ಗಟ್ ಮೈಕ್ರೋಬ್ಸ್ ಏನಾದ್ರು ಚೆನ್ನಾಗಿಲ್ಲಪ್ಪ ಅಂದ್ರೆ ಗ್ರಿಲ್ಲಿನ ಹಾರ್ಮೋನ್ದು ರಿಲೀಸ್ ಆಗಲಿ ಅದೆಲ್ಲ ಏನಾಗುತ್ತೆ, ಡಿಸ್ಟರ್ಬೆನ್ಸ್ ಆಗುತ್ತೆ. ಡಿಸ್ಟರ್ಬ್ ಆದ್ರೆ ಏನಾಗುತ್ತಪ್ಪ ಅಂದ್ರೆ, ನಮಗೆ ಹಸಿವಿಲ್ಲ ಅಂದ್ರೂ ಕೂಡ, ಕಾಮನ್ ಆಗಿ ಹಸಿವಿಲ್ಲ ಅಂದ ಕೂಡ ನಾವು ತಿನ್ನಕ್ ಸ್ಟಾರ್ಟ್ ಮಾಡ್ತೀವಿ. ಯಾಕಂದ್ರೆ ಅದು ಒಂದು ಒಂದು ಸ್ಪೈಕಲ್ಲೇ ಇರುತ್ತೆ ಕಾಮನ್ ಆಗಿ. ಅವಾಗ ಹಸಿವಿಲ್ಲ ಅಂದ್ರೂ ಕೂಡ ನಾವು ಫಿಸಿಕಲಿ ಹಸಿವಿಲ್ಲ ಅಂದ್ರೂ ಕೂಡ ತಿನ್ನಕ್ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಅದ್ರ ಜೊತೆಗೆ ಆಮೇಲೆ ಯಾವ ಥರ ಇರುತ್ತಪ್ಪ ಅಂತಂದ್ರೆ ಅದು ತಿನ್ನಕ್ಕೆ ಸ್ಟಾರ್ಟ್ ಮಾಡಿಂದ ಅದೊಂದು ಕ್ರೇವಿಂಗ್ಸ್ ಇರುತ್ತೆ ಕಾಮನ್ ಆಗಿ. ಒಂದು ಒಂದು ಯಾವ ಥರಪ್ಪ ಅಂತಂದ್ರೆ ಈ ಹೆಚ್ಚು ಕ್ಯಾಲೋರಿ ಇರುವಂಥ ಆಹಾರ ಪದಾರ್ಥಗಳ ತಿನ್ಬೇಕಂತ ಕ್ರೇವಿಂಗ್ಸ್ ಆಗುತ್ತೆ ಕಾಮನ್ ಆಗಿ, ಅಂದ್ರೆ ಶುಗರಿ ಫುಡ್ಸ್ ಆಗಿರ್ಬೋದು. ಹಾಗಾಗಿ ಇದನ್ನ ನಾವು ಕರೆಕ್ಟ್ ಮಾಡ್ಕೊಳ್ಬೇಕಪ್ಪ ಅಂದ್ರೆ ಈ ಒಂದು ಗಟ್ ಮೈಕ್ರೋಬ್ಸ್ ಕೂಡ ಚೆನ್ನಾಗಿರ್ಬೇಕು. ಗಟ್ ಮೈಕ್ರೋಬ್ಸ್ ಚೆನ್ನಾಗಿದ್ರೆ ಈ ಒಂದು ಗ್ರಿಲಿನ್ ಹಾರ್ಮೋನು ಒಂದು ಕಂಟ್ರೋಲಲ್ಲಿರುತ್ತೆ, ಅದರ ಕೆಲಸನ ಸರಿಯಾಗಿ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಗಟ್ ಮೈಕ್ರೋಬ್ಸ್ ಕೂಡ ತುಂಬಾ ಇಂಪಾರ್ಟೆಂಟು. ಗಟ್ ಹೆಲ್ತು ಇದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟು. ಗ್ರಿಲಿನ್ ಹಾರ್ಮೋನು ಕರೆಕ್ಟಾಗಿ ಕೆಲಸ ಮಾಡ್ಬೇಕಪ್ಪ ಅಂದ್ರೆ ಗಟ್ ಹೆಲ್ತ್ ಅನ್ನೋದು ಇರಲೇಬೇಕು. ಈ ಒಂದು ಗ್ರಿಲ್ಲಿನ್ ಹಾರ್ಮೋನ್ ನಾವು ಕರೆಕ್ಟಾಗಿ ಒಂದು ರೀಬ್ಯಾಲೆನ್ಸ್ ಮಾಡ್ಬೇಕಪ್ಪ ಅಂತಂದ್ರೆ ನಾವೇನ್ ಮಾಡ್ಬೋದು ಅಂದ್ರೆ, ನಮಗೆ ಯಾವಾಗ ಹಶುವಾಗುತ್ತೆ ಅವಾಗ ತಿನ್ಬೇಕು. ಅಂದ್ರೆ ಸುಮ್ ಸುಮ್ನೆ ಯಾರೋ ಹೇಳಿದ್ರು, ಯಾರೋ ಫ್ರೀ ಕೊಡ್ಸಿದ್ರು, ಇಲ್ಲಪ್ಪ ಅಂತಂದ್ರೆ ಯಾರೋ ನಮ್ಮನ್ನ ಕರೆದ್ರು, ಫ್ರೆಂಡ್ಸು ಕಾಫಿ ಟೀಗೆ ಅಂತ ಕರೆದ್ರು, ಆ ಥರ ಎಮೋಷ್ನಲ್ ಆಗಿ ನಾವು ತಗೊಳ್ಬಾರ್ದು. ನಮಗೆ ಹಸಿವಿದ್ರೆ ಮಾತ್ರ ತಗೊಳ್ಬೇಕು. ಒಂದು ವೇಳೆ ನಮಗೆ ತಿನ್ನಕ್ಕೆ ಇಷ್ಟ ಇದ್ರು ಕೂಡ ಅದು ನೆಕ್ಸ್ಟ್ ಮೀಲಿಗಾದ್ರೂ ಹಾಕ್ಕೊಳ್ಬೇಕು. ಒಂದು ಎಮೋಷ್ನಲಿ ಆಗಿ ನಾವು ತಿನ್ಕೂಡ್ದು. ಅಂದ್ರ ಅಂದ್ರೆ ಹಸಿವಿದ್ದಾಗ ಮಾತ್ರ ತಿನ್ಬೇಕು, ಹಸಿವು ಆದ ನಂತರ ಸ್ಟಾಪ್ ಮಾಡಬೇಕು. ಎಕ್ಸಸ್ಸು ತಗೊಳ್ಳೇಬಾರ್ದು. ತಗೊಂಡ್ರು ಕೂಡ ನೆಕ್ಸ್ಟ್ ಮೀಲಲ್ಲಿ ಅದನ್ನು ತಗೊಳ್ತೀನಿ ಅನ್ನೋ ಒಂದು ಮನೋಭಾವ ಇತ್ತಪ್ಪ ಅಂತಂದ್ರೆ ಇದು ಒಂದು ಏನಾಗುತ್ತಪ್ಪ ಅಂತಂದ್ರೆ ಅಂದ್ರೆ ಒಂದು ಕಂಟ್ರೋಲಲ್ಲಿ ಇರುತ್ತೆ ಮತ್ತು ಅದನ್ನ ನಾವು ರೀಬಿಲ್ಡ್ ಮಾಡ್ಬೋದು. ಈ ಒಂದು ಗ್ರಿಲ್ಲಿನ ಹಾರ್ಮೋನ್ನ ಕಂಟ್ರೋಲಲ್ಲಿ ಇಡಬಹುದು ಅಂತ. ಒಂದು ಗ್ರಿಲ್ಲಿನ ಹಾರ್ಮೋನ್ನ ಸರಿಯಾದ ರೀತಿ ಇಟ್ಕೊಳ್ಬೇಕಪ್ಪ ಅಂದ್ರೆ ನಮ್ಮ ಊಟ ಅನ್ನೋದು ಬ್ಯಾಲೆನ್ಸ್ ಡಯಟ್ ಆಗಿರ್ಬೇಕು.
ಹೇಳ್ಬೋದು.
ಬ್ಯಾಲೆನ್ಸ್ ಡಯಟ್ ಅಂದ್ರೆ ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಈ ಒಂದು ರಿಫೈನ್ಡ್ ಕಾರ್ಬೋಹೈಡ್ರೇಟ್ ಇರಲಾರ್ದೆ ಹೋಲ್ ಕಾರ್ಬೋಹೈಡ್ರೇಟ್ ಅಂತ ಹೇಳ್ಬೋದು. ರಿಫೈನ್ಡ್ ವಿತೌಟ್ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸು ಅಂದ್ರೆ ಹೆಲ್ತಿ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ತಕ್ಕ ಹಾಗೆ ಪ್ರೋಟೀನು ಮತ್ತು ಹೆಲ್ತಿ ಫ್ಯಾಟ್ಸ್, ಅದ್ರ ಜೊತೆಗೆ ಫೈಬರ್ ಮತ್ತು ವಿಟಾಮಿನ್, ಇವುಗಳ ಜೊತೆಗೆ ನಾವು ಊಟ ಮಾಡಿದಾಗ ಏನಾಗುತ್ತಪ್ಪ ಅಂದ್ರೆ ಒಂದು ಎಪಟೈಟು ಕಂಟ್ರೋಲಲ್ಲಿರುತ್ತೆ ಮತ್ತು ಗ್ರಿಲ್ಲಿನ ಹಾರ್ಮೋನ್ ಕೂಡ ಒಂದು ರೀಸ್ಟೋರ್, ಅದರ ಬ್ಯಾಲೆನ್ಸ್ನ ಮತ್ತೆ ನಾವು ರೀಸ್ಟೋರ್ ಮಾಡ್ಬೋದು. ಹಾಗಾಗಿ ಮೇನ್ ಆಗಿ ಇದರಲ್ಲಿ ಏನಪ್ಪಾ ಅಂತಂತಂದ್ರೆ ಊಟ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಬ್ಯಾಲೆನ್ಸ್ ಡಯಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನಾವು ಚೆನ್ನಾಗಿ ನಿದ್ದೆ ಮಾಡಲೇಬೇಕು. ಯಾವಾಗ ನಾವು ನಿದ್ದೆ ಮಾಡ್ತೀವಿ ನಮ್ಮ ದೇಹ ವಿಶ್ರಾಂತಿಯಲ್ಲಿ ಇರುತ್ತೆ. ಯಾವಾಗ ಅದು ವಿಶ್ರಾಂತಿ ಆಯಿತು, ದೇಹನ ತನ್ನನ್ನು ತಾನು ರಿಪೇರಿ ಮಾಡ್ಕೊಳ್ಳುತ್ತೆ ಮತ್ತು ರೀಸ್ಟೋರ್ ಮಾಡ್ಕೊಳ್ಳುತ್ತೆ. ಯಾವಾಗ ಚೆನ್ನಾಗಿ ವಿಶ್ರಾಂತಿ, ಒಳ್ಳೆ ಡೀಪ್ ಸ್ಲೀಪು, ಒಳ್ಳೆ ನಿದ್ದೆ ಮಾಡಿದಾಗ ಎಲ್ಲ ಹಾರ್ಮೋನ್ಗಳು ಕೂಡ ಒಂದು ಅದ್ಭುತವಾಗಿ ಕಂಟ್ರೋಲಲ್ಲಿರ್ತವೆ. ಹಾಗಾಗಿ ಹಾರ್ಮೋನ್ ಕಂಟ್ರೋಲ್ ಇರಬೇಕಪ್ಪ ಅಂದ್ರೆ ನಿದ್ದೆ ಅನ್ನೋದು ತುಂಬಾ ಇಂಪಾರ್ಟೆಂಟು ದೇಹಕ್ಕೆ. ಹಾಗಾಗಿ ನಿದ್ದೆನ ಏಳರಿಂದ ಒಂದು ಎಂಟು ಅವರ್ವರೆಗೂ ನಿದ್ದೆ ಮಾಡೋದು ತುಂಬಾ ಇಂಪಾರ್ಟೆಂಟು. ಮತ್ತು ಅದರ ಸಮಯ ಕೂಡ ಕಾಮನ್ ಆಗಿ ಒಂದು ಹತ್ತು ಗಂಟೆಯಿಂದ ಆರು ಗಂಟೆ ಅನ್ನೋದು ತುಂಬಾ ಒಳ್ಳೆ ನಿದ್ದೆ. ಅದು ಮಾಡೋದ್ರಿಂದ ಕೂಡ ಹಾರ್ಮೋನ್ ಚೆನ್ನಾಗಿರುತ್ತೆ. ಒಂದು ಗ್ರೆಲಿನ್ ಹಾರ್ಮೋನ್ ಕೂಡ ಒಂದು ಕಂಟ್ರೋಲಲ್ಲಿರುತ್ತೆ ಮತ್ತು ಅದರ ಕೆಲಸನ ಸರಿಯಾಗಿ ಮಾಡುತ್ತಂತ ಹೇಳ್ಬೋದು. ಕಾಮನ್ ಆಗಿ ಈ ಒಂದು ಅಲ್ಟ್ರಾ ಪ್ರೊಸೆಸ್ಡ್ ಫುಡ್ಸ್ ಅಂದರೆ ಈ ಜಂಕ್ ಫುಡ್ ಆಗಿರ್ಬೋದು, ತುಂಬ ಪ್ರೊಸೆಸ್ಡ್ ಫುಡ್ ಆಗಿರ್ಬೋದು, ಇಲ್ಲ ಪ್ಯಾಕೇಜ್ ಫುಡ್ ಆಗಿರ್ಬೋದು, ಈ ಥರ ಫುಡ್ ತಗೊಳ್ಳೋದು ಗ್ರಿಲಿನ್ ಹಾರ್ಮೋನ್ಗೆ ತುಂಬ ಒಳ್ಳೆಯದಲ್ಲ ಮತ್ತು ಅದು ಕಂಟ್ರೋಲಲ್ಲಿ ಇರಲ್ಲ ಅಂತ ಹೇಳ್ಬೋದು. ಹಾಗಾಗಿ ಆ ಫುಡ್ಗಳನ್ನು ಎಷ್ಟಾಗುತ್ತೆ ಅಷ್ಟು ಅವಾಯ್ಡ್ ಮಾಡೋದು ತುಂಬ ಇಂಪಾರ್ಟೆಂಟು. ಆಮೇಲೆ ಗ್ರಿಲಿನ್ ಹಾರ್ಮೋನು ತುಂಬ ಒಳ್ಳೆ ರೀತಿಯಿಂದ ಆ, ಚೆನ್ನಾಗಿ ಕೆಲಸ ಮಾಡಬೇಕು, ಅದು ಒಂದು ಕಂಟ್ರೋಲಲ್ಲಿ ಇರಬೇಕು ಅಂದರೆ ಎಕ್ಸಸೈಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾವಾಗ ನಾವು ಎಕ್ಸಸೈಸ್ ಚೆನ್ನಾಗಿ ಮಾಡ್ತೀವಿ, ಒಂದು ಗ್ರಿಲ್ಲಿನ ಹಾರ್ಮೋನು ಕಂಟ್ರೋಲಲ್ಲಿರುತ್ತೆ. ಆಮೇಲೆ ಗ್ರಿಲ್ಲಿನ ಹಾರ್ಮೋನು ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಯಾರು ಚೆನ್ನಾಗಿ ಎಕ್ಸಸೈಸ್ ಮಾಡ್ತಾರೆ ಅವರಿಗೆ ಬಹಳ ಹಶ್ವಾಗಲ್ಲ. ಅಂದರೆ ಒನ್ ಟೈಮು, ಎರಡು ಟೈಮು, ಮೂರು ಟೈಮ್ ಕಾಮನ್ ಆಗಿ ಹಶ್ವು ಅಂದರೆ ಆ ಮೂರು ಟೈಮಲ್ಲೇ ಇರ್ತಾರೆ ಕಾಮನ್ ಆಗಿ ಅವರಿಗೆ. ಅದಕ್ಕಿಂತ ಜಾಸ್ತಿ ಕೂಡ ಹಶ್ವಾಗಲ್ಲ ಮತ್ತು ಎಕ್ಸಸ್ ತಿನ್ನೋಕ್ಕೂ ಇಷ್ಟಪಡಲ್ಲ ಅಂತ ಹೇಳ್ಬೋದು. ಹಾಗಾಗಿ ಅಲ್ಲಿ ಏನಾಗುತ್ತಪ್ಪ ಅಂದರೆ ಫುಲ್ನೆಸ್ ಹಾರ್ಮೋನ್ ಅಂತ ಒಂದು ಬರುತ್ತೆ, ಲೆಪ್ಟಿನ್. ಅದು ಅಲ್ಲಿ ಚೆನ್ನಾಗಿ ಪ್ರೊಡ್ಯೂಸ್ ಆಗುತ್ತೆ. ಯಾವಾಗ ಎಕ್ಸಸೈಸ್ ಮಾಡ್ತಾರೆ ಅವಾಗ ಏನಾಗುತ್ತಪ್ಪ ಅಂದ್ರೆ ಅವ್ರು ತಿಂದ ತಕ್ಷಣನೇ ಅವರಿಗೆ ಬಾಡಿಗೆ ಎಷ್ಟು ಇರುತ್ತೆ, ಗ್ರಿಲಿನ್ ಹಾರ್ಮೋನ್ ಕೂಡ ಚೆನ್ನಾಗಿ ಸಿಗ್ನಲ್ ಕಳಿಸುತ್ತೆ. ಆಮೇಲೆ ಅದೇ ಥರನೇ ಲೆಪ್ಟಿನ್ ಹಾರ್ಮೋನ್ ಏನಿದೆಯಲ್ಲ, ಒಂದು ಫುಲ್ನೆಸ್ ಹಾರ್ಮೋನ್, ಹೊಟ್ಟೆ ತುಂಬಿದೆ ಅಂತ ಸಿಗ್ನಲ್ ಮಾಡಿ ಅವರ ಊಟ ಊಟನ ಅಲ್ಲೇ ಸ್ಟಾಪ್ ಮಾಡ್ತಾರೆ ಅವರು ಅಂತ ಹೇಳ್ಬೋದು. ಹಾಗಾಗಿ ಎಕ್ಸಸೈಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಒಂದು ಈ ಊಟನ ಸರಿಯಾದ ಸಮಯದಲ್ಲಿ, ಅಂದರೆ ಅವರ ತಕ್ಕ ಹಾಗೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿನ, ಇಲ್ಲ ಎರಡು ಎರಡೇ ಬಾರಿ ತಿಂತಾರ ಬೆಳಿಗ್ಗೆ ಮತ್ತು ಆ, ಸಾಯಂಕಾಲನ, ಅವ್ರು ಯಾವ ಥರ ತಿಂತಾರ ಅದು ಒಂದು ಟೈಮ್ ಇಟ್ಕೊಳ್ಳಿ. ಅವರು ಟೈಮ್ ಇಟ್ಕೊಂಡು ಆ ಟೈಮಲ್ಲಿ ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಮೀಲು ಸ್ಕಿಪ್ ಆಗಲ್ಲ. ಅವಾಗ ಏನಾಗುತ್ತೆ, ನೆಕ್ಸ್ಟ್ ಮೀಲಲ್ಲಿ ಜಾಸ್ತಿ ತಿನ್ನೋದಿರಲ್ಲ. ಇಲ್ಲಾಂದ್ರೆ ನಾವು ಮಧ್ಯಾಹ್ನ ಊಟ ಮಾಡಿಲ್ಲ ಅಂತ ರಾತ್ರಿ ಜಾಸ್ತಿ ತಿನ್ನೋದಾಗುತ್ತೆ. ಕಾಮನ್ ಆಗಿ ನೋಡಿ, ಮಧ್ಯಾಹ್ನ ಮಿಸ್ ಆಗಿ ರಾತ್ರಿ ಜಾಸ್ತಿ ತಿಂದರೆ ಅದು ಒಳ್ಳೇದಲ್ಲ. ಹಾಗಾಗಿ ಅದನ್ನ ಒಂದು ಸಮಯ ಸರಿಯಾಗಿ ಬೆಳಿಗ್ಗೆ ಜಾಸ್ತಿ ತಿನ್ಬೋದು, ದಿನದ ಎಲ್ಲಕ್ಕಿಂತ ಬೆಳಿಗ್ಗೆ ಜಾಸ್ತಿ, ಆಮೇಲೆ ಮಧ್ಯಾಹ್ನ ಅದಕ್ಕಿಂತ ಬೆಳಿಗ್ಗೆಕ್ಕಿಂತ ಕಡಿಮೆ, ಆಮೇಲೆ ರಾತ್ರಿ ಎಲ್ಲರಿಗಿಂತ ಕಮ್ಮಿ ಹಾಗೆ ತಿನ್ಬೋದು, ಹಾಗಿರುತ್ತೆ. ಹಾಗಾಗಿ ಅವರು ಸ್ಕಿಪ್ ಮಾಡ್ದೇ ಒಂದು ಟೈಮಿಂಗ್ ಇಟ್ಕೊಳ್ಬೇಕು ಮೀಲ್ಗೆ, ಅದು ತುಂಬ ಒಳ್ಳೆಯದು. ಆಮೇಲೆ ಗ್ರಿಲ್ಲಿನ್ ಹಾರ್ಮೋನ್ ಕೂಡ ಚೆನ್ನಾಗಿ ಒಂದು ಕಂಟ್ರೋಲಲ್ಲಿ ಇರುತ್ತೆ ಅಂತ ಹೇಳ್ಬೋದು. Okay friends, thank you.